ನಟ Darshan ಕೊಲೆ ಕೇಸ್ನಲ್ಲಿ ಸಿಲುಕಿರೋದು ಸ್ಯಾಂಡಲ್ವುಡ್ಗೆ ಮಾತ್ರವಲ್ಲ, ಇಡೀ ಭಾರತೀಯ ಚಿತ್ರರಂಗಕ್ಕೆ ದೊಡ್ಡ ಶಾಕ್ ನೀಡಿದೆ. ಇಂಥದ್ದೇ ಕೊಲೆ ಕೇಸ್ ಒಂದರಲ್ಲಿ ತಮಿಳುನಾಡಿನ ಸೂಪರ್ ಸ್ಟಾರ್ ನಟನೊಬ್ರು ಕಂಬಿ ಎಣಿಸಿದ್ರು. ಅಷ್ಟೇ ಅಲ್ಲ, ಆ ನಟ ಜೈಲಿಂದ ಹೊರಗೆ ಬಂದ ನಂತರ ಸಿನಿಮಾಗಳಲ್ಲಿ ಅವಕಾಶ ಸಿಗದೆ ಸಿನಿಮಾ ರಂಗದಿಂದ ಮರೆಯಾದ್ರು. ಹಾಗಾದ್ರೆ ಆ ನಟ ಯಾರು? ಅಷ್ಟಕ್ಕೂ ಆ ನಟ ಮಾಡಿದ ತಪ್ಪೇನು? ಅಪಾರ ಅಭಿಮಾನಿ ಬಳಗವನ್ನ ಹೊಂದಿರುವ ನಟ Darshan ಕೊಲೆ ಕೇಸ್ನಲ್ಲಿ ಸಿಕ್ಕಿ ಬೀಳ್ತಾರೆ ಅಂತ ಯಾರೊಬ್ರು ಅನ್ಕೊಂಡಿರ್ಲಿಲ್ಲ. ಕೋಪಿಷ್ಟ ಮುಂಗೋಪಿಯಾಗಿದ್ರೂ ಕೊಲೆ ಪ್ರಕರಣದಲ್ಲಿ Darshan ಹೆಸರು ಕೇಳಿ ಬರುತ್ತೆ ಅಂತ ಯಾರೊಬ್ರು ಊಹಿಸಿರ್ಲಿಲ್ಲ. ಆದ್ರೆ ರಾಜ್ಯದಲ್ಲಿ ನಡಿಬಾರದ ಘಟನೆ ನಡೆದು ಬಿಟ್ಟಿದೆ. ಅಂದಹಾಗೆ ಇಂಥ ಘಟನೆ ಎಂಟು ದಶಕಗಳ ಹಿಂದೆ Kollywoodನಲ್ಲೂ ನಡೆದಿತ್ತು. MK Thyagaraja Bhagavathar ಇವರು ತಮಿಳು ಚಿತ್ರರಂಗದ ಮೊಟ್ಟ ಮೊದಲ ಸೂಪರ್ ಸ್ಟಾರ್. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಟಾಲಿವುಡ್ನಲ್ಲಿ ತನ್ನ ವಿಶಿಷ್ಟ ಅಭಿನಯದಿಂದಲೇ ಮನೆ ಮಾತಾಗಿದ್ರು. ಆಗಲೇ ದುಬಾರಿ ಸಂಭಾವನೆ ಪಡೆಯುತ್ತಿದ್ದ ಏಕೈಕ ನಟ ಕೂಡ ಹೌದು. ನಟಿಸಿದ್ದು ಕೇವಲ ಹದಿನಾಲ್ಕೇ ಸಿನಿಮಾಗಳಾದ್ರೂ ಇದ್ರಲ್ಲಿ ಹತ್ತು ಚಿತ್ರಗಳು ಸೂಪರ್ ಹಿಟ್ ಆಗಿವೆ. ಐಷಾರಾಮಿ ಜೀವನವನ್ನೇ ನಡೆಸ್ತಾ ಇದ್ದ ನಟ ತ್ಯಾಗರಾಜ ಭಾಗವತರ್ ಫ್ಲೈಟ್ನಲ್ಲೇ ಓಡಾಡ್ತಿದ್ರು. ಇವರ ಸಿನಿಮಾಗೆ ಜನ ಕಾದು ಕೂತಿದ್ರು. ಆದ್ರೆ ಕೊಲೆ ಕೇಸ್ನಲ್ಲಿ ಇವರ ಹೆಸರು ಕೇಳಿ ಬರ್ತಿದ್ದಂತೆ ಜನ ತ್ಯಾಗರಾಜ ಭಾಗವತರ ಸಿನಿಮಾ ನೋಡಲು ನಿರಾಕರಿಸಿದ್ರು. ಅಂದಹಾಗೆ ಭಾಗವತರ್ ಸಣ್ಣ ಟೀಕೆಯನ್ನು ಸಹಿಸುವವರಲ್ಲ. ತಾವು ಮಾಡಿದ್ದೇ ಸಿನಿಮಾ, ಹೇಳಿದ್ದೇ ಡೈಲಾಗ್, ತಾನು ನಡೆದಿದ್ದೇ ದಾರಿ ಎನ್ನುವಂತೆ ವರ್ತಿಸುತ್ತಿದ್ರಂತೆ. ಈ ವರ್ತನೆ ಕಂಡ ಪತ್ರಕರ್ತರೊಬ್ರು ಭಾಗವತರ ಚಿತ್ರಗಳನ್ನ ಕಟುವಾಗಿ ವಿಮರ್ಶಿಸುತ್ತಿದ್ರು. ಪತ್ರಕರ್ತನ ಲೇಖನಗಳು ಸೂಪರ್ ಸ್ಟಾರ್ ಭಾಗವತರನ್ನ ಕೆರಳಿಸಿತ್ತು. ಇದೇ ಕೋಪದಲ್ಲಿ ಭಾಗವತರ್ ಪತ್ರಕರ್ತನ ಕೊಲೆಗೆ ಸುಪಾರಿ ಕೊಟ್ಟಿದ್ರಂತೆ. ಸಾವಿರದ ಒಂಬೈನೂರ ನಲವತ್ನಾಲ್ಕು ನವೆಂಬರ್ ಎಂಟಕ್ಕೆ ಪತ್ರಕರ್ತನ ಮೇಲೆ ಇಬ್ರು ಹಲ್ಲೆ ನಡೆಸಿದ್ರು. ತೀವ್ರವಾಗಿ ಗಾಯಗೊಂಡಿದ್ದ ಪತ್ರಕರ್ತ ಮರುದಿನ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದ್ರು. ಇದೇ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿದ್ದ ಭಾಗವತರ್ ಎರಡೂವರೆ ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ರು.
ಈ ವೇಳೆ ಒಬ್ಬ ಸೂಪರ್ ಸ್ಟಾರ್ ಜೈಲು ಸೇರಿದ್ದು ಭಾರತೀಯ ಚಿತ್ರರಂಗಕ್ಕೆ ದೊಡ್ಡ ಆಘಾತ ನೀಡಿತ್ತು. ಭಾಗವತರ್ ಜೈಲು ಸೇರ್ತಿದ್ದಂತೆ ಸಹಿ ಹಾಕಿದ್ದ ಸುಮಾರು ಹನ್ನೆರಡು ಚಿತ್ರಗಳ ಚಿತ್ರೀಕರಣ ಸ್ಥಗಿತಗೊಂಡಿದ್ವು. ಬಿಡುಗಡೆಯಾಗಿದ್ದ ಚಿತ್ರಗಳು ಕೂಡ ನೆಲಕಚ್ಚಿದ್ವು. ನಿರ್ದೋಷಿಯಾಗಿ ಜೈಲಿನಿಂದ ಬಿಡುಗಡೆಯಾಗಿ ಹೊರ ಬಂದ್ರೂ ಕೂಡ ತಮಿಳು ಚಿತ್ರರಂಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಕಳೆದುಕೊಂಡಿದ್ರು. ಅವಕಾಶಗಳು ಸಿಗದೆ ಒದ್ದಾಡಿದ್ರು. ಸೂಪರ್ ಸ್ಟಾರ್ ನಟನಿಗೆ ಸಿನಿಮಾ ಮಾಡಲು ಯಾವೊಬ್ಬ ನಿರ್ಮಾಪಕರು ಮುಂದೆ ಬಂದಿಲ್ಲ. ಕೆಲ ಚಿತ್ರಗಳಲ್ಲಿ ನಟಿಸಿದ್ರೂ ಅವು ಹಿಟ್ಟಾಗ್ಲಿಲ್ಲ. ಅವಕಾಶವಿಲ್ಲದೆ ಹೊಟ್ಟೆಪಾಡಿಗಾಗಿ ದೇವಾಲಯಗಳಿಗೆ ತೆರಳಿ ಹಾಡನ್ನ ಹಾಡ್ತಾ ಹಾಡ್ತಾ ಜೀವನ ಸಾಗಿಸುತ್ತಿದ್ರು. ಅನಾರೋಗ್ಯದಿಂದ ಬಳಲುತ್ತಿದ್ದ ಇವರು ತಮ್ಮ ನಲವತ್ತೊಂಬತ್ತನೇ ವಯಸ್ಸಿಗೆ ಕೊನೆಯುಸಿರೆಳೆದ್ರು. ಒಂದು ವೇಳೆ ಕೊಲೆ ಕೇಸ್ನಲ್ಲಿ ಆರೋಪ ಸಾಬೀತಾದ್ರೆ Darshan ಕೂಡ ಕನಿಷ್ಠ ಹತ್ತು ವರ್ಷ ಜೈಲು ಪಾಲಾಗ್ತಾರೆ. ಹೊರಬಂದ ನಂತರ ಈಗಿನಂತೆ ಸೂಪರ್ ಸ್ಟಾರ್ ಆಗಿ ಮೆರಿತಾರಾ ಅಥವಾ ಭಾಗವತರ್ ರೀತಿ ಮರೆಯಾಗ್ತಾರಾ ಕಾದು ನೋಡ್ಬೇಕು.